ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಕನ್ನಡ ಭಾಷೆಯ ಕಲಿಕೆಯ ಬಗ್ಗೆ ಕೀಳರಿಮೆ ಬೇಡ, ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ನುಡಿ. ಚಿಂತಾಮಣಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಗರದ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಕುವೆಂಪು ದಿನ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಚಿಂತಾಮಣಿ ನಗರ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ಶ್ರೀಯುತ ವಿಜಿ ಕುಮಾರ್ ಅವರು ಕನ್ನಡ ನಾಡು ನುಡಿಯ ಬಗ್ಗೆ ಅರ್ಥಪೂರ್ಣವಾಗಿ ಮಾತನಾಡಿದರು. ವಿದ್ಯಾರ್ಥಿಗಳು ಯಾವುದೇ ಕೀಳರಿಮೆ ಹೊಂದದೆ ಆಸಕ್ತಿಯಿಂದ ಕನ್ನಡ ಕಲಿಕೆಗೆ ಮುಂದಾಗಬೇಕೆಂದು ಕರೆ ನೀಡಿದರು. ಕನ್ನಡ ಭಾಷೆಯು ರಾಜ್ಯದ ಆಡಳಿತ ಭಾಷೆಯಾಗಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು. ಸೂಕ್ತ ಸ್ಥಾನಮಾನಗಳು ಹಾಗೂ ಸರ್ಕಾರಿ ಸೌಲಭ್ಯಗಳು ಸಹ ದೊರೆಯುವವೆಂದು ನುಡಿದರು. ಕಾರ್ಯಕ್ರಮದ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕನ್ನಡ ಭಾಷೆ ಅದರ ಸವಿನೇ ಬೇರೆ. ಕನ್ನಡ ಭಾಷೆ ಅಷ್ಟೊಂದು ಚೆನ್ನಾಗಿದೆ. ಮೊದಲನೇದಾಗಿ ನಾನು ಹೇಳ್ಬೇಕು, ನಾನು ಪಬ್ಲಿಕ್ ಸರ್ವೆಂಟ್. ಪಬ್ಲಿಕ್ ಸರ್ವೆಂಟ್ ಸಾಮಾನ್ಯ ಜನ ಸಾಕಷ್ಟು ಜನ ಬರ್ತಾರೆ. ಹಾಗಾಗಿ ನಾನು ಹೆಚ್ಚು ಕಡಿಮೆ ಆರರಿಂದ ಏಳು ಭಾಷೆ ಮಾತಾಡ್ತೀನಿ. ಹಿಂದಿ, ಇಂಗ್ಲೀಷ್, ತಮಿಳ್, ತೆಲುಗು, ಸಾಕಷ್ಟು ಭಾಷೆ ಮಾತಾಡ್ತೀನಿ. ಅಂದರೆ ಯಾವುದೋ ಒಂದು ವ್ಯಕ್ತಿ ಬಂದಾಗ ಅವನ ಫೀಲಿಂಗ್ಸ್ಗಳನ್ನ, ಅವರ ಕಷ್ಟ ಸುಖಗಳನ್ನ ಅರ್ಥ ಮಾಡ್ಕೋಬೇಕು ನಮ್ಮ ಭಾಷೆ ತುಂಬ ಮುಖ್ಯ. ಹೀಗಿರ್ಬೇಕಾದ್ರೆ ನಾನು ಎಲ್ಲ ಭಾಷೆಗಳನ್ನ ಮಾತಾಡ್ತೀನಿ. ಅವ್ರಿಗೇನು ಕಷ್ಟ ಸುಖ ಏನಿದೆ ಪರಿಹಾರ ಅದು ಅದಿದ್ದೇ ಇರುತ್ತೆ. ಉಳಿದಂತೆ ನಮ್ಮ ಎಲ್ಲ ಭಾಷೆಗಿಂತ ಮುಖ್ಯ ಅಥವಾ ತುಂಬ ಚೆನ್ನಾಗಿರೋ ಭಾಷೆ ಅಂದರೆ ಕನ್ನಡ. ಈ ಕನ್ನಡದ ಬಗ್ಗೆ ಮಾತಾಡ್ಬೇಕಂದ್ರೆ ದಿನಗಳ ಸಾಲದು, ಅಷ್ಟೊಂದು ಸವಿ ಇದೆ. ಎಲ್ಲ ಭಾಷೆಗಿಂತ ನಮ್ಮ ಕನ್ನಡ ಭಾಷೆ ಭಾರಿ ಸವಿ ಇದೆ. ನಮ್ಮ ಆತ್ಮೀಯ ಭಾಷೆ ಆಗುತ್ತೆ, ನಮ್ಮ ಹೃದಯ ಭಾಷೆ ಆಗುತ್ತೆ. ಇಂಥ ಒಳ್ಳೆ ಭಾಷೆ ನನಗೆ ತುಂಬ ಖುಷಿ ಆಗುತ್ತೆ. ಕನ್ನಡ ಭಾಷೆ, ಕನ್ನಡ ಅಲ್ಲ, ಭಾಷೆಯನ್ನು ನಮ್ಮ ಆಡಳಿತ ಭಾಷೆಯನ್ನಾಗಿ ಮಾಡಿದ್ದಾರೆ. ನಮ್ಮ ಕಚೇರಿಗೆ ಮೊದಲ ಮೊದಲನೇ ಬಂದಾಗ ಇಂಥ ಯಾರೇ ವ್ಯಕ್ತಿ ಆದರೂ ಮೊದಲನೇ ಮಾತು ಕನ್ನಡದಲ್ಲೇ ಶುರು ಆಗುತ್ತದೆ. ಕನ್ನಡ ಮಾತಾಡಪ್ಪ, ಏನು ಅವ್ರು ಹೇಳ್ತಾರೆ, ನನಗೆ ಕನ್ವಿನ್ಸ್ ಮಾಡೋಕ್ಕೋ ಅಥವಾ ನನಗೆ ಇಂಪ್ರೆಸ್ ಮಾಡೋಕ್ಕೋ ಅಥವಾ ನನಗೆ ದಬ್ಬಾಳಿಕೆ ಮಾಡೋಕ್ಕೋ ಅಥವಾ ನನ್ನ ಮೇಲೆ ಪ್ರೆಷರ್ ತರೋಕ್ಕೋ ಅವ್ರ ಭಾಷೆಗಳಲ್ಲಿ ಶುರು ಮಾಡ್ತಾರೆ, ಇಂಗ್ಲೀಷಲ್ಲಿ ಶುರು ಮಾಡ್ತಾರೆ, ಇಂಗ್ಲೀಷಲ್ಲಿ ದೇಶ ಗೆದ್ದೋರ್ ಥರ. ಆದರೆ ಕನ್ನಡ ಫಸ್ಟ್ ಹೇಳೋದು, ನೋಡಪ್ಪ ನನಗೆ ಕನ್ನಡ ಬರುತ್ತೆ, ಕನ್ನಡ ಮಾತಾಡು ಅಂತ ಹೇಳಿ. ಈ ಮಟ್ಟಕ್ಕೆ ಮಾತಾಡ್ತೀವಿ ನಾವು. ಯಾಕಂದರೆ ನೀವು ನಿಮ್ಮ ಅನಿಸಿಕೆಗಳನ್ನು, ನಿಮ್ಮ ಭಾವನೆಗಳನ್ನ ತುಂಬ ಚೆನ್ನಾಗಿ ಅರ್ಥೈಸುವಂಥದ್ದು ಕನ್ನಡ ಭಾಷೆ. ಇದು ನಾನು ಕಲ್ತು ತುಂಬ ಯಾವುದು ಯೂನಿವರ್ಸಿಟಿಯಿಂದ ಕಲ್ತಿಲ್ಲ ಇನ್ನೊಂದಿಲ್ಲ. ನಾನು ಒಂದಿನ ಸ್ಟೇಷನ್ ಇರ್ತೀನಿ, ಒಬ್ಬ ಸುಮಾರು ಒಂದು ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷದ ಹುಡುಗ ಬರ್ತಾನೆ. ನಾನು ಯಾರೋ ಚಿಕ್ಕ ಹುಡುಗ ಅಂತ ಹೇಳ್ತೀನಿ, ಬಟ್ ಅವ್ನು ಮಾತಾಡೋಂಥ ಭಾಷೆ ಏನಿದೆಯಲ್ಲ ಕನ್ನಡದಲ್ಲಿ ಸ್ಪಷ್ಟವಾಗಿ ಮಾತಾಡ್ತಾನೆ.
ಒಂದು ತಿಳ್ಕೊಳ್ಳಿ, ಯಾವುದೇ ಭಾಷೆನ ನೀವು ಒಂದು ಆಫೀಸರೇ ಆಗಲಿ, ಯಾವುದೇ ಕಚೇರಿಗೆ ಹೋಗಲಿ ಆಗಲಿ, ನಿಮ್ಗೆ ಆ ಭಾಷೆಯಲ್ಲಿ ಹಿಡಿತಾ ಇರಬೇಕು. ನೀವು ಮಾತಾಡೋಂಥ ಮಾತು ಕರೆಕ್ಟಾಗಿ ಕಾನ್ಫಿಡೆಂಟಾಗಿ ಮಾತಾಡಿದ್ರೆ, ನಾನು ನನ್ನಂಥ ಅಧಿಕಾರಿಗಳೇ, ಈ ಮನುಷ್ಯ ಎಷ್ಟೊಂದು ಏನೋ ತಲೆಯಲ್ಲಿದೆ, ಈ ಹುಷಾರ್, ಈ ಹುಡುಗ ಸೀರಿಯಸ್ ಇದ್ದಾನೆ, ಈ ಮನುಷ್ಯ ಸೀರಿಯಸ್ ಇದ್ದಾನೆ ಅನ್ನೋ ಒಂದು ಭಾವನೆ ನಮಗೆ ಬರುತ್ತೆ. ಹಾಗಾಗಿ ಆ ವ್ಯಕ್ತಿ ಯಾರು ಬಂದಂಥ ಹುಡುಗ ಕನ್ನಡದಲ್ಲಿ ಸ್ಪಷ್ಟವಾಗಿ ಹೇಳ್ದ, ಅವ್ನಿಗೆ ಏನು ಆಗಬೇಕು, ಅವ್ನಿಗೆ ಏನು ಕೆಲಸ ಆಗಬೇಕು, ಅದನ್ನು ಕರೆಕ್ಟಾಗಿ ಮಾತಾಡ್ದ. ನಮಗೆ ಅನ್ನಿಸ್ತು, ಏನಪ್ಪ ಇಂಥ ಒಳ್ಳೆ ಸವಿ ಇರುವಂತಹ ಕನ್ನಡ ಕನ್ನಡ ಭಾಷೆ ನಾವು ಯಾಕೆ ಮಾತಾಡಬಾರ್ದು, ಕನ್ನಡನ ಯಾಕೆ ಬೆಳೆಸಬಾರ್ದು ಅಂತೇಳಿ ನಾನು ಆ ಹುಡುಗನಿಂದ ಕಲ್ತಂಥದ್ದು. ಇಪ್ಪತ್ನಾಲ್ಕು ವರ್ಷದ ಹುಡುಗನಿಂದ ನಾವು ಕನ್ನಡದ ಬಗ್ಗೆ ಕಲ್ತಂತು. ಆ ಆ ದಿನದಿಂದ ಕನ್ನಡ ಅಂದರೆ ಅಷ್ಟೇ ಪ್ರೀತಿ ಇದೆ. ಮೊನ್ನೆ ನಮ್ಮ ಪ್ರಾಥಮಿಕ ಶಾಲೆಗೆ ಹೋಗಿದ್ವಿ ನಮ್ಮ ಇಲ್ಲಿ. ಅಲ್ಲಿ ಕನ್ನಡ ಮೇಡಮ್ ಅವರು ಮ್ಯಾಥಮೆಟಿಕ್ಸ್ನ ಕನ್ನಡದಲ್ಲಿ ಹೇಳ್ಕೊಡ್ತಾ ಇದ್ರು. ನಾನು ಓದಿದ್ದು ಏನಂತೀರಿ, ಅದೃಷ್ಟಕ್ಕೋ ದುರದೃಷ್ಟಕ್ಕೋ ಇಂಗ್ಲೀಷ್ ಸ್ಕೂಲಲ್ಲಿ ಓದಿದ್ದು. ಅಂದರೆ ನಾನು ಹೇಳ್ತೀನಿ, ಬೆಂಗಳೂರಲ್ಲಿ ಬೆಳೆದಿದ್ದು, ಬೆಂಗಳೂರಲ್ಲಿ ಬೆಳೆದಿರೋದ್ರಿಂದ ಈ ಲ್ಯಾಂಗ್ವೇಜ್ಗಳು ಬರುತ್ತೆ ನನಗೆ. ಬಟ್ ಆ ಕನ್ನಡ ಲ್ಯಾಂಗ್ವೇಜಲ್ಲಿ ಅವ್ರು ಏನು ಮ್ಯಾಥಮೆಟಿಕ್ಸ್ ಹೇಳ್ಕೊಡ್ತಿದ್ರು, ಆವಾಗ ಅನ್ನಿಸ್ತು ನನಗೂ ಯಾವ ಥರ ಕನ್ನಡ ಮಿಸ್ ಮೇಷ್ಟ್ರು ಮೇಡಮು ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಒಳ್ಳೆ ಸ್ಕೋರ್ ಮಾಡ್ತಿದ್ದೆ ಅಂತೇಳಿ. ಯಾಕಂದರೆ ಆ ಭಾಷೆ ಅಷ್ಟು ನೀಟಾಗಿ ಹೃದಯಕ್ಕೆ ಇಳಿತಾ ಇತ್ತು. ಸೊ ನೀವೆಲ್ಲ ಅದೃಷ್ಟವಂತರಿದ್ದೀರಿ. ಹಾಗೆ ಕನ್ನಡ ಸ್ಕೂಲಲ್ಲಿ ಓದಿದಂಥ, ಕನ್ನಡ ಭಾಷೆ ತಗೊಂಡಂಥ ವಿದ್ಯಾರ್ಥಿಗಳಿಗೆ ಸರ್ಕಾರದಲ್ಲಿ ಸ್ಥಾನಮಾನ ಇದೆ, ಅದಕ್ಕೆ ಒಂದು ಕೋಟಾನೂ ಇದೆ. ಸೊ ಯಾವುದೇ ಹಂತದಲ್ಲಿ ಯಾವುದೇ ದಿಕ್ಕಿನಲ್ಲಿ ತಾವುಗಳು ಧೃತಿಗೆಡಂಥದ್ದಾಗಲಿ ಅಥವಾ ಕನ್ನಡ ಭಾಷೆ ಮಾತಾಡೋದಾಗಲಿ, ಅದರಿಂದ ಯಾವ ಕೀಳು ಮನೋಭಾವನೆ ಆ ಥರ ಖಂಡಿತ ಇಲ್ಲ. Kannada is always Kannada, ಅದಕ್ಕೆ ಆದಂಥ ಸ್ಥಾನಮಾನ ಇದೆ, ಅದ್ರ ರುಚಿನೇ ಬೇರೆ. ಏನಂತೀರಿ, ಕನ್ನಡ is always good. ಎಲ್ಲರಿಗೂ ಒಳ್ಳೇದಾಗಲಿ. ಸ್ವಲ್ಪ ಅರ್ಜೆಂಟ್ ಇದೆ, ಇನ್ನೊಂದು ಸಾಕಷ್ಟು ಮಾತಾಡ್ತೀನಿ. ನಮಸ್ಕಾರ.
ಅಂತ ನನಗೆ ಗೊತ್ತಾಗ್ತದೆ. ಬಟ್ ಅವ್ರು ತುಂಬ ಚೆನ್ನಾಗಿ ಬಂದರು. ಅವರು ಪೊಲೀಸ್ ಇಲಾಖೆಯಲ್ಲಿದ್ದು ಈ ಒಂದು ಕನ್ನಡ ಕಾರ್ಯಕ್ರಮದಲ್ಲಿ ಬಂದು ಕನ್ನಡದ ನಾಲ್ಕು ಹಿತನುಡಿಗಳನ್ನು ಹೇಳಿದವರಿಗೆ ನಮ್ಮ ಸಾಹಿತ್ಯ ಪರಿಷತ್ತಿನ ಪರವಾಗಿ, ನಮ್ಮ ಶಾಲೆಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.